ಕರ್ತನ ಸಂತೈಸುವ ವಾರ್ತೆ. ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಅವನೇ ಬಹಳ ಫಲ ಕೊಡುವನು. ನೀವು ನನ್ನನ್ನು ಬಿಟ್ಟು ಏನೂ ಮಾಡಲಾರಿರಿ. ಯೋಹಾನ ಹದಿನೈದು ಐದು. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೇ, ಕ್ರಿಸ್ತ ಯೇಸುವಿನಲ್ಲಿ ನಾವು ಯಾರಾಗಿದ್ದೇವೆ? ನಾವು ದೇವರ ದ್ರಾಕ್ಷಿ ತೋಟದಲ್ಲಿರುವ ಕೊಂಬೆಗಳಾಗಿದ್ದೇವೆ ಮತ್ತು ಯೇಸು ಬಳ್ಳಿಯಾಗಿದ್ದಾರೆ. ನಾವು ಬೆಳೆದು ಫಲಪ್ರದರಾಗಲು ಅಗತ್ಯವಿರುವ ಪೋಷಣೆ ಮತ್ತು ಬೆಂಬಲವನ್ನು ಒದಗಿಸುವವರು ಅವರೇ. ನಾವು ಆರೋಗ್ಯವಾಗಿರಲು ಮತ್ತು ಫಲಪ್ರದವಾಗಿ ಬೆಳೆಯಲು ಬಳ್ಳಿಯೊಂದಿಗೆ ನಿಕಟ ಸಂಪರ್ಕದಲ್ಲಿರಬೇಕಾದ ಕೊಂಬೆಗಳು ಮಾತ್ರವೇ ಆಗಿದ್ದೇವೆ. ಬಳ್ಳಿಯೊಂದಿಗೆ ಸಂಪರ್ಕದಲ್ಲಿರುವ ಮೂಲಕ ನಾವು ಅವರ ಜ್ಞಾನ, ಮಾರ್ಗದರ್ಶನ, ಪ್ರೀತಿ ಮತ್ತು ಕೃಪೆಯನ್ನು ಪಡೆಯುತ್ತೇವೆ. ಕ್ರಿಸ್ತನ ಮೂಲಕ ನಾವು ಅವರನ್ನು ಗೌರವಿಸುವ ಮತ್ತು ಮಹಿಮೆಪಡಿಸುವ ತೃಪ್ತಿಕರ ಮತ್ತು ಫಲಪ್ರದ ಜೀವನವನ್ನು ನಡೆಸಬಹುದು. ಆಮೇನ್.